Hi, hello, welcome to my YouTube channel. ಇವತ್ತು ಮಧ್ಯಾಹ್ನದಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಂಗಳೂರಿಂದ ದುಂಡು ಮಲ್ಲಿಗೆ ಹೂವು ತೊಗೊಬಂದಿದ್ರು ನನಗೆ, ನಮ್ಮ ತಂಗಿಗೆ. ತುಂಬ ಚೆನ್ನಾಗಿದ್ವು. ತಲೆ ಬಾಚ್ಕೊಂಡು ದುಂಡು ಮಲ್ಲಿಗೆ ಹೂವು ಇಟ್ಕೊಂಡೆ. ಮಧ್ಯಾಹ್ನ ಊಟಕ್ಕೆ ಚಿತ್ರಾನ್ನ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಚಿತ್ರಾನ್ನ ಮಾಡಿ ಚಟ್ನಿ ಮಾಡಿದೆ ಸೈಡ್ ತಿನ್ನೋಕ್ಕೆ. ಚಿತ್ರಾನ್ನ ತಿಂದಾದಮೇಲೆ ಇವನ ನಮ್ಮ ಯಜಮಾನ್ರು ಬೆಂಗಳೂರಿಂದ, ಇವರು KMFನಲ್ಲೆಲ್ಲ ವರ್ಕ್ ಮಾಡೋದು, ಅಲ್ಲಿಂದ ತಿನ್ನೋಕೆ ತೊಗೊಬರ್ತಾರೆ ಯಾವಾಗ ಬಂದ್ರೂ. ಕುಕ್ಕೀಸ್ನ ಒಂದು ಪ್ಯಾಕೆಟ್ ತೊಗೊಬಂದಿದ್ರು. ನಮ್ಮ ಅಣ್ಣಂಗೆ ಇಷ್ಟ ಈ ಕುಕ್ಕೀಸು, ಅದಕ್ಕೆ ಜಾಸ್ತಿನೇ ತೊಗೊಬಂದಿದ್ರು. ಕುಕ್ಕೀಸ್ನಲ್ಲಿ ಎರಡು ಬಂದಿರ್ತಾವೆ ಒಂದು ಪ್ಯಾಕೆಟ್ನಲ್ಲಿ. ನನಗಂತೂ ತುಂಬ ಇಷ್ಟ ಇವು. ಅದಾದಮೇಲೆ ನನಗೆ ಪರಿಚಯ ಆಗಿದ್ದಾಳೆ ಅಂತ ಹೇಳಿದ್ದೆ, ರಿಷಿಕಾ ಅಂತ. ನನ್ನ ಒಂದು ವೀಡಿಯೋದಲ್ಲಿ ನೋಡಿರ್ತೀರ. ಅವಳಿಗೆ ಇದ್ದಾಳೆ ಅಂತ ಹೇಳಿದ್ದಕ್ಕೆ ಒಂದು ಬಾಕ್ಸ್ ತೊಗೊಬಂದಿದ್ರು ಚಾಕ್ಲೇಟು, ಗುಡ್ ಲೈಫ್ ಅಂತ. ಇವು ಒಂದು ತಿಂಗಳಿಟ್ಟರು ಮ್ಯಾರಿನೇಟ್ ಆಗಲ್ಲ ಅಂತ ಹೇಳಿದರು, ಹಂಗಾಗಿ ತೊಗೊಬಂದಿದ್ದೀನಿ ಅಂತ ಹೇಳಿದ್ರು. ಚಾಕ್ಲೇಟ್ ಮಾತ್ರ A1, ತುಂಬ ಸಖತ್ತಾಗಿತ್ತು ಚಾಕ್ಲೇಟ್ ಮಾತ್ರ. ಒಂದೇನಾದರೂ ಅರ್ದ್ಬಿಟ್ರೆ ಫುಲ್ ತಿನ್ನೋವರೆಗೂ ಬಿಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರ್ತವೆ ಚಾಕ್ಲೇಟು. ಅದಾದಮೇಲೆ ಕೋಡ್ಬಳೆ ಬೆಣ್ಣೆ ಮುರುಕು ತೊಗೊಬಂದಿದ್ರು. ಮೇಲ್ಗಡೆ ಇದೆ ನೋಡಿ ನಂದಿನಿ ಅಂತ, ಅವರು ವರ್ಕ್ ಮಾಡೋದು ಅಲ್ಲೇ KMFನಲ್ಲೇ. ಅಲ್ಲಿಂದ ತುಪ್ಪ ಮತ್ತು ಏನೇನೋ ತೊಗೊಬರ್ತಾರೆ. ಈ ಸಲ ನಾನೇನು ತುಪ್ಪ ಏನು ಬೇಡ ಅಂತ ಹೇಳಿದೆ, ಅದಕ್ಕೆ ಬೆಣ್ಣೆ ಮುರುಕು ಮತ್ತು ಕೋಡ್ಬಳೆ ಎಲ್ಲ ತೊಗೊಬಂದಿದ್ದಾರೆ. ನನಗಿಷ್ಟ, ತುಂಬ ಚೆನ್ನಾಗಿರ್ತವೆ ಬೆಣ್ಣೆ ಮುರುಕು ಮಾತ್ರ. ಕೋಡ್ಬಳೆನೂ ಅದೇ ಅಷ್ಟೇ ಟೇಸ್ಟಾಗಿರುತ್ತೆ. ಈ ಎರಡು ಬೆಣ್ಣೆ ಮುರುಕು ಮತ್ತು ಕೋಡ್ಬಳೆಲ್ದು ಎರಡೆರಡು ಪ್ಯಾಕೆಟ್ ತೊಗೊಬಂದಿದ್ರು. ನನಗಂತೂ ಹೆವಿ ಇಷ್ಟ ಇವೆರಡು. ಕುಕ್ಕೀಸು ಹಂಗೆ ಟೇಸ್ಟ್ ಇರುತ್ತೆ. ಕುಕ್ಕೀಸ್ ಒಂದು ಪ್ಯಾಕೆಟ್ನಲ್ಲಿ ಎರಡು ಬಂದಿರುತ್ತೆ. ಅವ್ರು ಅಲ್ಲಿ ವರ್ಕ್ ಮಾಡೋದ್ರಿಂದ ಅವರು ಸ್ಟಾರ್ಟಿಂಗು ಫಿಕ್ಸ್ ಆದಾಗೂ ತುಂಬ ಭಾಳ ತೊಗೊಬಂದಿದ್ರು ತಿನ್ನೋಕ್ಕೆ. ಇವಾಗಲೇ ಕಮ್ಮಿ, ನಾನು ಯಾವಾಗೆಲ್ಲ ಜಾಸ್ತಿ ತಿಂತಾಯಿದ್ದೆ, ಇವಾಗ ತಿನ್ನೋಕ್ಕಾಗಲ್ಲ. ಕುಕ್ಕೀಸ್ ಮಾತ್ರ ನನಗೆ ಭಾಳ ತುಂಬ ಇಷ್ಟ ನನಗೆ. ಇದಾದಮೇಲೆ ಹೊರಗಡೆ ಬಂದೆ. ನಮ್ಮ ತಂಗಿ ಬರೀ 24 ಗಂಟೆ ಫೋನ್ ನೋಡ್ಕೊಂಡು ಕೂತ್ಕೊಂಡಿರ್ತಾಳೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಫೋನ್ ಒಂದಿದ್ಬಿಟ್ರೆ ಬೇರೆ ಏನು ಬೇಡ ಬೇಡ ಅವಳಿಗೆ. ಚಾಕ್ಲೇಟ್ ಕೇಳಿದ್ಲು ಪಾಪ, ನಾನು ಕೊಡಲೇ ಇಲ್ಲ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರೆಯಕ್ಕಾಗ್ದೆ,
ಕೊಡಲೇ ಇಲ್ಲ ಚಾಕ್ಲೇಟು. ನಾನೇ ತಿಂತಾಯಿದ್ದೆ ಒಂದು ಹರ್ಕೊಂಡು. ತೊಗೊಂಡೋಗಿ ತಿನ್ನೋಗು ಅಂದೆ. ಕುತ್ಕೊಂಡು ಫೋನ್ ನೋಡ್ತಾಯಿದ್ಲು ಹೊರಗಡೆ ಬಂದುಬಿಟ್ಟು. ಚಾಕ್ಲೇಟ್ ಮಾತ್ರ ಸಖತ್ತಾಗಿತ್ತು. ಅವಳಿಗೆ ಕೊಡಲಿಲ್ಲ ಅಂತ ಏನೋ ಬೈದ್ಲು ಅಂದ್ಕೊತೀನಿ, ತಲೆಗೆ ನೆತ್ತಿಗೆ ಹತ್ಬಿಡ್ತು.
ಹಂಗೆ ಚಾಕ್ಲೇಟ್ ತಿಂತ ನಮ್ಮಮ್ಮ ಚಿಕನ್ ತರಿಸಿದ್ರು, ಬಿರಿಯಾನಿ ಮಾಡಬೇಕಾಗಿತ್ತು. ಆಮೇಲೆ ಮಾಡಿದ್ರಾಯಿತು ಬಿಡು ಅಂತ ಸುಮ್ಮನೆ ಕೂತ್ಕೊಂಡಿದ್ದೆ, ನೈಟ್ ಊಟಕ್ಕೆ ಅಲ್ವಾ ಅಂತ. ಈಗ ಊಟ ಮಾಡಿಬಿಟ್ಟು ಇವಾಗ ಬಿರಿಯಾನಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಬಿರಿಯಾನಿ ಸ್ಲೈಸಸ್ ಎಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿ ಹಾಕ್ಕೊಂಡೆ. ಅದನ್ನು ಫುಲ್ಲು ಕ್ಲೀನಾಗಿ ಫ್ರೈ ಆಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಮಸಾಲೆನ ಫಸ್ಟಲ್ಲೇ ರುಬ್ಬಿಟ್ಕೊಂಡಿದ್ದೆ. ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಗಸಗಸೆ, ಹೂ ಮೊಗ್ಗು ಅಂತಾರೆ, ಅವನ್ನೆಲ್ಲನೂ ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಮತ್ತು ಈ ಮಸಾಲೆನ ಕೊತ್ತಂಬರಿ, ಪುದೀನ ಮತ್ತು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿನ ಹಾಕಿ ರುಬ್ಕೊಂಡಿದ್ದೆ. ಇವಾಗ ಮಸಾಲೆ ಹಾಕ್ಕೊತಾ ಇದ್ದೀನಿ ನೋಡಿ. ಅವೆರಡು ಮಸಾಲೆ ಹಾಕ್ಕೊಂಡು ಫುಲ್ಲು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬ ಘಮ ಘಮ ಅಂತ ಇರುತ್ತೆ. ಅದಾದಮೇಲೆ ಚಿಕನ್ ಹಾಕ್ಕೊಂಡ್ವಿ. ಚಿಕನ್ ಹಾಕ್ಕೊಂಡು ಫುಲ್ಲು ಮಸಾಲೆ ಎಲ್ಲ ಚಿಕನ್ಗೆ ಅಂಟ್ಕೋಬೇಕು. ಆ ಥರ ಇದ್ದರೆ ಇನ್ನೂ ಕ್ಲೀನಾಗಿ ಬರುತ್ತೆ ಬಿರಿಯಾನಿ, ಏನು ಹಸಿ ವಾಸನೆ ಅಂತ ಏನು ಅನಿಸಲ್ಲ. ಫುಲ್ಲು ಈ ಥರ ಎಣ್ಣೆ ಬಿಟ್ಕೋಬೇಕು. ಇದು ಎಣ್ಣೆ ಬಿಟ್ಕೊಂಡಾದಮೇಲೆ ನಾನು ಒಂದು ಗ್ಲಾಸ್ ಅಷ್ಟೇ ಮಾಡ್ತಾಯಿರೋದು ಬಿರಿಯಾನಿನ. ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿನ ತೊಳೆದು ಕ್ಲೀನಾಗಿ ನೆನೆ ಇಟ್ಕೊಂಡಿದ್ದೆ. ಅದನ್ನಾದಮೇಲೆ ಅಕ್ಕಿ ಹಾಕ್ಕೊಂಡು 2 ಗ್ಲಾಸ್ ನೀರು ಹಾಕ್ಕೋಬೇಕು. ಒಂದು ಗ್ಲಾಸ್ಗೆ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಕೋಬೇಕು. ಮಾಮೂಲಿ ಎಲ್ಲರಿಗೂ ಗೊತ್ತಿರುತ್ತೆ ಅದು. ಹಾಕ್ಕೊಂಡು ಅದನ್ನ ಕ್ಲೀನಾಗೆಲ್ಲ ಬಾಡಿಸ್ಕೊಂಡು, ಸೌಟಲ್ಲೆಲ್ಲ ಬಾಡಿಸ್ಕೊಂಡು ಉಪ್ಪೆಲ್ಲ ನೋಡಿಕೊಂಡು ಉಪ್ಪು ಹಾಕ್ಕೊಂಡೆ. ನಮ್ಮ ಮನೇಲಿ ತುಪ್ಪ ಜಾಸ್ತಿ ತಿಂತೀವಿ ನಾನು ನಮ್ಮಣ್ಣ. ಅವನೊಂದು ಮಿಸ್ಸು, ಅವನೊಂದು ಕೆಲ್ಸಕ್ಕೆ ಹೋಗಿದ್ದ, ಅವ್ನು ಬರ್ತಾನೆ ಇಲ್ಲ ಅಂತ ಗೊತ್ತಿಲ್ಲ. ತುಪ್ಪ ಹಾಕ್ಕೊಂಡು 2 ವಿಸಿಲ್ ಕೂಗಿಸ್ಕೊಂಬಿಟ್ರೆ ಪಲಾವ್ ರೆಡಿ ಆಗುತ್ತೆ. ಇವತ್ತು ಚಿಕನ್ ಮಾಡ್ತಿದ್ದೀವಿ. ಇವತ್ತೇ ಅವ್ನು ಮಿಸ್ಸಿಂಗು, ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ದಾನೆ ನಮ್ಮಣ್ಣ. ನಮ್ಮ ಯಜಮಾನ್ರಿಗೆ ಬಿರಿಯಾನಿ ಒಂದೇ ಇದ್ದರೆ ಊಟಕ್ಕೆ ಸರಿ ಬರೋಲ್ಲ, ಅವ್ರಿಗೆ ರೊಟ್ಟಿ ಇರಬೇಕು. ನಮಗೆ ಬಿರಿಯಾನಿ ಮಾಡ್ಕೊತಾ ಇದ್ವಿ, ಅವ್ರಿಗೆ ಸೈಡ್ಸ್ಗೆ ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮತ್ತು ರೊಟ್ಟಿ ಆಲ್ರೆಡಿ ಸಂಜು ನಮ್ಮಮ್ಮ ಮಾಡಿದರು ರೊಟ್ಟಿನ, ನಾನು ಫ್ರೈ ಮಾಡ್ಕೊತಾ ಇದ್ದೆ. ಹಂಗೆ ಮಾತಾಡ್ತಾಯಿದ್ರು ಬಂದು. ಫುಲ್ಲು ಅಡುಗೆ ಮಾಡಿ ಫುಲ್ಲು ಬೆವ್ತ್ಬಿಟ್ಟಿದ್ದೆ, ಕ್ಲೀನಾಗಿ ಒರೆಸ್ತಾಯಿದ್ರು ಅವರೇ. ಇವಾಗ ಬಂದಿರೋದು ಹೋದ ತಿಂಗಳು ಹೋಗಿದ್ದರು. ಇವಾಗ ಯಾಕೋ ನನಗೆ ಸಮಾಧಾನ ಆಗ್ತಾಯಿಲ್ಲ, ನೋಡೋಂಗಾಗೈತೆ. ಹಂಗೆ ಬರ್ತಡೇನೂ ಇದೆ ನಾಳೆ ನಂದು, ಅದಕ್ಕೆ ಬಂದಿದ್ದರು. ಬರ್ತಡೇ ಏನು ಸೆಲೆಬ್ರೇಟ್ ಮಾಡಲ್ಲ, ಹಂಗೆ ಬಂದಿದ್ದರು. ವಾಪಸ್ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ. ನಂದು ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಏನು ಅಂತ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಅದಕ್ಕೆ ಬಂದಿದ್ದರು, ವಾಪಸ್ ಹೋಗ್ತಾರೋ ಇಲ್ಲ ಅಂತ ಗೊತ್ತಿಲ್ಲ. ಫ್ರೈ ಮಾಡ್ತಾಯಿದ್ದೆ. ನನಗಿಂತ ಚೆನ್ನಾಗಿ ನಮ್ಮ ಹಸ್ಬೆಂಡು ಅಡುಗೆ ಮಾಡ್ತಾರೆ. ನನಗೆ ಇನ್ನೂ ಕಮ್ಮಿ ಮಾಡೋಕ್ಕೆ ಬರೋದು. ಅವರು ಫಸ್ಟು ಬ್ಯಾಚುಲರ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಾನು ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಮಸಾಲೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಅವ್ರಿಗೆ ಜಾಸ್ತಿ ಏನು ಮಸಾಲೆ ಇರಬಾರ್ದು, ಕಮ್ಮಿ ಇರಬೇಕು, ಅದರಲ್ಲೇ ಮಾಡ್ತಾಯಿದ್ದೆ. ಅವರು ಮನೇಲಿ ಹಣ್ಗಳಿದ್ವು, ನಾನು ನಮ್ಮ ತಂಗಿ ಹಂಗೇ ಎತ್ತಿಟ್ಟಿದ್ವಿ. ಬೈತಾಯಿದ್ರು, ನೀವೇನು ಹಣ್ಣು ತಿನ್ನಲ್ಲ ಏನು ಅಂತ. ಅವರೇ ಕಟ್ ಮಾಡ್ತಾಯಿದ್ರು. ನನಗೆ ತಿನ್ನು ಅಂದರು. ನನಗೆ ಹಣ್ಣು ತಿನ್ನೋಕ್ಕೆ ಆಗಲ್ಲ, ಇವಾಗ 9th ಮಂತಿಂದನೂ ಅಲ್ಲ, ಪ್ರೆಗ್ನೆಂಟ್ ಆಗಿರೋದ್ರಿಂದ ಹಣ್ಣೇ ತಿಂದಿಲ್ಲ ಜಾಸ್ತಿ, ತಿನ್ನಬೇಕು ಅಂತ ಅನ್ನಿಸೂ ಇಲ್ಲ.
ಅವ್ರ ಹಣ್ಣು ಕಟ್ ಮಾಡ್ಕೊಂಡು ತಿಂತಾಯಿದ್ರು. ಇವಾಗ ಬಿರಿಯಾನಿ ರೆಡಿ ಆಯಿತು. 2 ವಿಸಿಲ್ ಹೋಗಿ ಒಂದು ಸ್ವಲ್ಪ ಹೊತ್ತಾಗಿತ್ತು. ನೋಡಿ ಬಿರಿಯಾನಿ ಎಷ್ಟು ಚೆನ್ನಾಗಿ ಬಂದಿದೆ, ಹೆವಿ ಟೇಸ್ಟಾಗಿತ್ತು ಬಿರಿಯಾನಿ ಮಾತ್ರ. ಅದನ್ನ ಕ್ಲೀನಾಗಿ ಕಲಿಸ್ಬಿಟ್ಟು ಮತ್ತು ಮುಚ್ಚಳ ಮುಚ್ಚಿ ಸೈಡಿಗೆ ಎತ್ತಿಟ್ಕೊಂಡೆ. ಕಲಿಸ್ಬಿಟ್ಟು ಮಸಾಲಾನ. ಇವಾಗ ಫ್ರೈ ರೆಡಿ ಆಯಿತು. ಅವ್ರಿಗೆ ಫ್ರೈ ರೊಟ್ಟಿ ಇದ್ಬಿಟ್ರೆ ಏನು ಬೇಡ, ಬಿರಿಯಾನಿ ಅಷ್ಟೊಂದು ಏನು ತಿನ್ನಲ್ಲ, ಫ್ರೈ ಮತ್ತು ರೊಟ್ಟಿ ಇದ್ದರೆ ಸಾಕು. ಅದಾದಮೇಲೆ ನಮ್ಮ ಪಕ್ಕದ ಮನೆಯವರು ಗಾರ್ಗಿ ಅಂತ ಮಾಡಿದರು, ಅದನ್ನ ತಿಂತಾಯಿದ್ರು. ನಮ್ಮ ಯಜಮಾನ್ರಿಗೆ ಭಾಳ ಇಷ್ಟ ಗಾರ್ಗಿ, ಅವ್ರು ಕೊಟ್ಟಿದ್ದು ಚೆನ್ನಾಗಾಯ್ತು ಬಿಡು ಅಂದ್ಕೊಂಡೆ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಗಾರ್ಗಿನ, ಬಿಸಿ ಬಿಸಿ ಇವಾಗ ಮಾಡ್ಕೊಂಡು ತೊಗೊಂಬಂದು ಕೊಟ್ಟರು, ಅದನ್ನೇ ತಿಂತಾಯಿದ್ರು ಅವರು. ನಾನು ತೊಗೊಂಡು ತಿಂತಾಯಿದ್ದೆ. ನಮ್ಮ ತಂಗಿ ಓಡಾಡ್ತಾಯಿದ್ಲು, ಅವಳು ಜಾಸ್ತಿ ಸ್ವೀಟ್ ತಿನ್ನಲ್ಲ, ನಾನು ಸ್ವೀಟ್ ತಿಂತಿದ್ದಿಲ್ಲ. ಇವಾಗ ಸ್ವೀಟ್ ಕ್ರೇವಿಂಗ್ ಆಗ್ತಾಯಿದೆ, ಇವಾಗ ಇವಾಗ ಸ್ವೀಟ್ ತಿಂತಾಯಿದ್ದೀನಿ, ಅದನ್ನ ತಿಂತಾಯಿದ್ದೆ. ನಮ್ಮ ತಂಗಿ ಏನೋ ಅಂದ್ಕೊಂಡು ನಮ್ಮ ಮುಂದೆ ಸೋದ್ಲು, ಅವಳು ನೋಡ್ಕೊಂಡು ಹೊರಗಡೆ ಹೋದ್ವಿ. ಫುಲ್ಲು ಸೆಕೆ ಸೆಕೆ ಆಗ್ತಾಯಿತ್ತು. ನಮ್ದು ಈ ಕಡೆ ಬಾಗಿಲಿಂದ ಗಾಳಿ ತುಂಬ ಚೆನ್ನಾಗಿ ಬರುತ್ತೆ, ಅಲ್ಲಿ ಹೋಗಿ ನಿಂತ್ಕೊಂಡ್ವಿ. ನಾನಂತೂ ಫುಲ್ಲು ಬೆವ್ತ್ಬಿಟ್ಟಿದ್ದೆ ಅಡುಗೆ ಮಾಡಿ, ಗಾಳಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಮ್ಮ ಪಕ್ಕದ ಮನೆಯವ್ರಿಗೆ ಹಾಕ್ಕೊಟ್ರಾಯ್ತು ಅಂತ ಬಿರಿಯಾನಿನ ತೆಗೆದು ಇದು ಮಾಡ್ಕೊತಾ ಇದ್ದೆ. ನಮ್ಮ ಯಜಮಾನ್ರೇ ವೀಡಿಯೋ ಮಾಡಿರೋದು. ಕ್ಲೀನಾಗಿ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಹೋಟೆಲ್ ಸ್ಟೈಲ್ ಹಾಕೋಣ ಅಂತ ಹಾಕ್ತಾಯಿದ್ದೆ. ಬಾಕ್ಸಿಗೆ ಕ್ಲೀನಾಗೆಲ್ಲ ಅಂದ್ಬಿಟ್ಟು ನಮ್ಮ ತಂಗಿನೇ ಕೊಟ್ಟು ಬರೋದು. ಅವಳು ಪ್ಲೇಟ್ ಇಟ್ಕೊಂಡ್ಳು, ಕ್ಲೀನಾಗಿ ಹಾಕಿ ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಚಿಕನ್ ಗ್ರೇವಿ ಮತ್ತು ರೊಟ್ಟಿ ಕೊಟ್ಟರಾಯ್ತು ಅಂತ ಅದನ್ನ ಒಂದು ಬಾಕ್ಸಿಗೆ ಹಾಕಿ 2 ರೊಟ್ಟಿ ಕೊಟ್ಟೆ. ಫೈನಲಿ ನಾವು ನಮ್ಮ ಅಣ್ಣ ಒಂದು ಮಿಸ್ಸು ಎಲ್ಲರೂ ಕೂತ್ಕೊಂಡು ಜೊತೆಗೆ ಊಟ ಮಾಡಿದ್ವಿ. ಈ ಥರ ಜೊತೆ ಕೂತ್ಕೊಂಡು ಊಟ ಮಾಡಿ ಭಾಳ ದಿನವೇ ಆಗಿತ್ತು. ಇದಕ್ಕಿಂತ ದೊಡ್ಡ ಫ್ಯಾಮಿಲಿನೇ ಇದೆ ನಮ್ಮದು. ನಮ್ಮ ಚಿಕ್ಕಮ್ಮ ಎಲ್ಲರೂ ಬಂದರೆ ಮನೆ ಹಿಡ್ಸೋದೇ ಇಲ್ಲ, ಅಷ್ಟು ದೊಡ್ಡ ಫ್ಯಾಮಿಲಿ ಇದೆ ಅವ್ರದ್ದು. ಇಷ್ಟರಲ್ಲೇ ಯಾವಾಗಾದರೂ ಎಲ್ಲರೂ ಭೇಟಿ ಮಾಡ್ತೀವಿ, ಆವಾಗ ಅದನ್ನೊಂದು ವ್ಲಾಗ್ ಮಾಡ್ತೀನಿ, ಎಷ್ಟು ಜನ ಇದ್ದಾರೆ ನಮ್ಮ ಫ್ಯಾಮಿಲಿ ಒಳಗಡೆ ಅಂತ. ಫೋಟೋ ತೆಗಿತಾ ಇದ್ದೆ ನಾನು. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನಮ್ಮ ಅಣ್ಣ ಹೊರಗಡೆ ಹೋಗಿದ್ದಾನೆ, ಅವನೊಂದು ಮಿಸ್ಸು, ಅವನೊಂದು ಇದ್ದಿದ್ರೆ ಫುಲ್ಫಿಲ್ ಆಗಿರೋದು. ವಿಡಿಯೋ ಆನ್ ಮಾಡಿ ಇಟ್ಟು ಬಂದು ಕೂತ್ಕೊಂಡು ಊಟ ಮಾಡ್ತಾಯಿದ್ದೆ. ನಾನು ಜಾಸ್ತಿ ಏನು ತಿನ್ನಲಿಲ್ಲ, ಬಿರಿಯಾನಿನೇ ಜಾಸ್ತಿ ತಿಂದಿದ್ದು. ನಮ್ಮ ಯಜಮಾನ್ರಿಗೆ ಹಾಕ್ಕೊಡ್ತಾಯಿದ್ದೆ ಫ್ರೈ ಮತ್ತು ರೊಟ್ಟಿನ. ನಮ್ಮ ಅಮ್ಮಂಗೂ ಕೊಟ್ಟೆ, ನಾನು ಹಾಕ್ಕೊಂಡೆ. ನಮ್ಮ ಅಣ್ಣ ಒಂದಿಲ್ಲ, ಒಂದೊಂದೇ ಸ್ವಲ್ಪ ಗಿಲ್ಟ್ ಕಾಡ್ತಿದೆ ಇಲ್ಲ ಜೊತೆಗೆ ಅಂತ. ಅವನು ಈ ಕೆಲ್ಸದ ಮೇಲೆ ಹೋಗ್ಬಿಟ್ರೆ ಯಾವಾಗ ಬರ್ತಾನೆ ಅಂತ ಹೇಳೋಕ್ಕೆ ಆಗಲ್ಲ. ನನ್ನ ವ್ಲಾಗ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ.